ಇದು ಏನು ಕೆಲಸ ಮಾಡ್ತದೆ? ಈ ಇಲ್ಲಿಯ ಪ್ರಾಣಿ ಪಕ್ಷಿಗಳಿಗೆ ಆಸರೆ ಅಲ್ವಾ?
ಹಾ. ಹೌದು.
ಹಾಂ, ಇದೇ ಹಂದಿ ಎಲ್ಲ ಓಡಾಡಿದ ನೋಡ್ರಿ ಇಲ್ಲಿದೆ.
ಹಾಂ.
ಇಲ್ಲಿ ನೋಡ್ರಿ, ಓಡಾಡಿದ ಹಂದಿ. ನೀರು ಕುಡ್ಕೊಂಡು ಹೋಗ್ತಾ ಬಂದು.
ಹಾಂ, ಹಂದಿ. ಹಾಂ, ಓ, ಅಲ್ಲಿ, ಹೌದು.
ಹಾಂ, ಅದಷ್ಟು ಹಂದಿದೆ.
ಇಲ್ಲಿ ಹಂದಿ ಅಚ್ಚೆ ಇದೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಹಾಂ, ಓ, ಇಲ್ಲಿ ಇದೆ ಅಲ್ವಾ?
ಹಾಂ, ಹಂದಿ ಹೆಜ್ಜೆ ಅವು.
ಓಹೋ, ಇದು ಹಂದಿ ಹೆಜ್ಜೆ. ಓ, ಇಲ್ಲೊಂದು ಇದೆ ನೋಡಿ.
ಹಾಂ,
ಓಹೋ, ಇಲ್ಲಿ ಹೌದು, ಇಲ್ಲಿ ಬೇರೆ ಪ್ರಾಣಿ ಬಂದಿರ್ಬೋದಾ?
ಮುಂದೆ ಇದೆ, ಮುಂದೆ ಇದೆಯಲ್ಲ, ಮುಂದ್ಗಡೆ ಇದೆಯಲ್ಲ.
ಹೌದು, ಇಲ್ಲೆಲ್ಲ ಉಂಟಲ್ಲ.
ಹಾಂ, ಇನ್ನು ಮುಂದಿದೆ ನೋಡ್ರಿ ಆಚೆಗೆ. ಹಾಂ, ಆಚೆ ಮುಂದೆ.
ಓ, ಇಲ್ಲಿದೆ.
ಹಾಂ, ಅದು ಅದಷ್ಟೇ.
ಇದು ಹಂದಿನ ಕಾಟಿ ಇರ್ಬೋದಾ ಸರ್?
ಅಲ್ಲಲ್ಲ, ಕಾಟಿದಲ್ಲ, ಕಾಟಿದು ಇನ್ನೂ ದೊಡ್ಡ ಬರುತ್ತೆ.
ಹಂದಿಯಾ? ಓ, ಇದು ಹಂದಿ ಅಲ್ಲ?
ಹಾಂ, ಹಂದಿದೆ.
ಹಾಂ, ಇಲ್ಲಿ ಇದೆ ನೋಡಿ ಹಂದಿದ್ದು.
ಹಾಂ, ಕಾಟಿದು ಇನ್ನೂ ದೊಡ್ಡ.
ಹಾಂ, ಹೌದಾ?
ನಿಮ್ಗೆ ಇನ್ನೂ ಹತ್ತಿರ ತೋರಿಸ್ತೀನಿ ಬರ್ರಿ, ಇದೆ ಅಂತದ್ದು ಇನ್ನೂ ಹತ್ತಿರ ತೋರಿಸ್ತೀನಿ ಬರ್ರಿ.
ಹ್ಞೂ ಹ್ಞೂ ಹಾಂ, ಹೋಗೋಣ. ಹಾಂ ಹಾಂ ಹಾಂ
ಈ ಜಾಗದಿಂದ ನೀರು ಉಯ್ದಿದ್ದೆ ಇಲ್ಲಿಂದ. ನಂತರ ಅಲ್ಲಿ ಹೈಟ್ ಸಾಕಾಗಲ್ಲ ಹೇಳಲಾಗಕ್ಕೆ ಅಲ್ಲಿಂದ ಮಾಡಿದೆ.
ಹಾಂ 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 ಹಾಂ
ಇಲ್ಲಿ ನೋಡಿ ಸರ್, ಈ ಥರ ಕಲ್ಲುಂಟು.
ಹಾಂ,
ಹಾಂ ಹಾಂ, ನೀವು ಹೇಳಿದ ಕಲ್ಲಲ್ಲಿ ಉಂಟಲ್ಲ ಇಂಥ ಒಂದು.
ಇದೆ.
ಹಾಂ, ಇದು ಹೌದು, ಕಲಾತ್ಮಕವಾಗಿ ಉಂಟು ನೋಡಿ ಇದು ಅಲ್ವಾ?
ಸಿಕ್ಕಾಪಟ್ಟೆ ಟೈಪಿನ ಸಿಗುತ್ತೆ ಸರ್.
ಅದಿನ್ನೇ ಹೈಟ್ ಇತ್ತು ಕಾಣ್ತದೆ.
ಓಹೋ,
ನ್ಯಾಚುರಲ್ ಆಗಿ ಆಗಿದೆ, ಯಾರು ಕೆತ್ತಿದ್ದಲ್ಲೇ ಆಗಿದೆ ಹಂಗೆ.
ಹೌದು, ಏನೂ ಅಲ್ಲ.
ಇದು ಮೊದಲು
ನೀವು ಬಹಳ ಸಲೀಸಾಗಿ ಇಳಿದು ಬಿಟ್ರಿ ಸರ್.
ಅಲ್ಲೊಂದಿದೆ ನೋಡಿ, ಅಲ್ಲಿ ಹತ್ತಿರದಲ್ಲಿ ಸಿಗುತ್ತೆ ಸರ್.
ಹಾಂ, ಕೆಳಗೆ ಹೋಗ್ಬೇಕಾ?
ಹುಲಿ. ಹಾಂ,
ಇದೆ.
ಎಸ್, ಓಕೆ.
ಇದೊಂದು ಹುಲಿ ಸರ್ ಅದೇ ನೋಡಿ. ಅವು ಕೆಲವು ಪ್ರಾಣಿ ಇಲ್ಲಿದ್ದರೆ ಇದೆ, ಈ ಟೈಪ್ ಮಾಡಿದರೆ ಹೊರಗೆ ಬರುತ್ತೆ ಕೆಲವು ಮೂಮೆಂಟಲ್ಲಿ.
ಹ್ಞೂ, ಹಾಂ ಹಾಂ, ಹೌದು,
ಹೀಗೆ ಮಾಡಿಬಿಟ್ರೆ ಅಂದರೆ
ದೊಡ್ಡ, ಹೌದು.
ಹುಲಿ ಸಾಲಿಂಗ.
ಹುಲಿ ಸಾಲಿಂಗ ಜೇಡ.
ಸಾಲಿಂಗ ಅಂದರೆ ಜೇಡ. ಅದರದ್ದು ಮೈ ಮೇಲಿರೋ ರೋಮ ಮತ್ತು ಅದ್ರ ಇದು ಡಿಸೈನ್ ಎಲ್ಲ ನೋಡಿ ಹುಲಿ ಅಂತ ಕೊಟ್ಟಿದ್ದು, ಹುಲಿ ಸಾಲಿಂಗ ಅಂತ.
ಹಾಂ, ಹೌದಲ್ಲ. ಓಹೋ,
ಇದು ಇಲ್ಲಿಂದ ಹೋಗುತ್ತಿತ್ತು ಮೊದಲು. ಇದು ಇಲ್ಲೊಂದು ಇದೆ ನೋಡಿ.
ಹಾಂ
ಇದು ಈ ಥರ ಕಪ್ಪು ಬಂದುಬಿಟ್ರೆ ಅವು ವಾಸ್ತವ್ಯ ಇರಲ್ಲ ಅಂತ.
ಹಾಂ ಹಾಂ ಹಾಂ, ಅಲ್ಲೂ ಹೌದು.
ಇಲ್ಲೊಂದಿದೆ, ಇಲ್ಲಿ ಸಿಕ್ಕಾಪಟ್ಟೆ ಇದೆ, ಇಲ್ಲೊಂದಿದೆ, ಅಲ್ಲೊಂದಿದೆ.
ಇಲ್ಲಿ ಭಾಳ ಇರ್ತವೆ. ಅಂದ್ರೆ ಈ ತಂಪು ವಾತಾವರಣದಲ್ಲಿ ಕ್ರಿಮಿಕೀಟ ಜಾಸ್ತಿ ಇರುತ್ತಲ್ಲ, ಜೇಡ ಅಂದರೆ ಹಿಡಿದ ಆಹಾರಕ್ಕಾಗಿ.
ಹಾಂ, ಜಾಸ್ತಿ ಇರ್ತದೆ ಅಲ್ಲಿ ಬರ್ತದೆ. ಹೌದು ಹೌದು. ಅಣಬೆಗಳ ಕೆಲಸ ನೋಡಿ, ಮರವನ್ನು ಎಷ್ಟು ಚೆಂದ ತಿಂದು ಗೊಬ್ಬರವನ್ನಾಗಿ ಮಾರ್ಪಡಿಸಿ ಮತ್ತೆ ಭೂಮಿಗೆ ಬಿಡ್ತವೆ.
ಹ್ಞೂ,
ಇಲ್ಲಿ ತುಂಬ ಇದೆ ನೋಡಿ.
ಹೌದು ಹೌದು. ಅಲ್ಲಿ ಏಡಿ ಇದೆ ನೋಡಿ, ಅದ್ರೊಳಗೆ, ಆ ಪೊಟ್ರೆ ಒಳಗೆ ಏಡಿ ಕಾಣ್ತಾ, ಕಾಲು ಕಾಣ್ತಾ ಇದೆಯಲ್ಲ ಇಲ್ಲಿಂದ ಬನ್ನಿ.
ಹಾಂ, ಹೂವು ಅಲ್ಲಿ ಇಲ್ಲಿ. ಹಾಂ, ಹೂವು ಅಲ್ಲಿದೆ.
ಏಡಿ ಕಾಲು, ಹಾಂ, ಕಾಲು ಕಾಲು ಮೊಬೈಲಲ್ಲಿ ಬರೋದಿಲ್ಲ.
ಹೌದು ಹೌದು, ಅದೇ ನಮ್ಮ ಮೊಬೈಲಲ್ಲಿ ಬರಲಿಕ್ಕಿಲ್ಲ.
ಹಾಂ ಹಾಂ, ಏಡಿ ಏಡಿ
ಇಲ್ಲ.
ಅದನ್ನ ತಿಂತಾರೆ, ಕಾರೇಡಿ ಅಂತಾರೆ.
ಹಾಂ
ಕಾರೇಡಿನ ತಿಂತಾರೆ, ಕಪ್ಪು ಕಲರ್ ಬರುತ್ತೆ ಸ್ವಲ್ಪ.
ಹಾಂ,
ಮುಂಡಿಗೆ ಮುಂಡಿಗೆ ಅಂತಾರೆ ಇದು.
ಮುಂಡಿಗೆ ಅಂದರೆ ಇದೆ
ಹಾಂ
ಉಂಬಳ.
ಕೇದಿಗೆ ಜಾತಿ. ನಮ್ಮಲ್ಲಿ ಕೇದಿಗೆ ಹೂವು ಪರಿಮಳ ಬರ್ತದೆ.
ಹಾಂ, ಕೆದಿಗೆ ಇದು ಹೂ ಬರುತ್ತೆ, ಅದೇ ಪರಿಮಳ. ಹಾಂ, ಕೆದಿಗೆ ಹೂ ಬರುತ್ತೆ.
ಹಾಂ, ಇದು ಮುಂಡಿಗೆ ಅಂತ ಹೇಳ್ತಾರೆ.
ಹಾಂ, ಅಂದರೆ ನೀರಿನ ಆಸರೆ ಜಾಸ್ತಿ ಹಾಂ
ಇದಿದ್ದಲ್ಲಿ ಜಾಸ್ತಿ ಇರ್ತದೆ. ಅಂದರೆ ನೀರಿರುವಲ್ಲೇ ಇದು ಈ ಗಿಡ ಬೆಳೀತದೆ ಅಂತ ಹೇಳೋದು ನೀವು.
ಇರುವುದು. ಹೌದೌದು.
ಹಾಂ,
ಮತ್ತು ಇದು ಹಲಸಿನಕಾಯಿ ಹಂಗೆ ಸೇಮ್ ಹಲಸಿನಕಾಯಿ.
ಹೌದೌದೌದು, ಪರಂಗಿ ಹಣ್ಣಿನ ಥರ ಬರ್ತದೆ ಕಾಯಿ ಇದರಲ್ಲಿ.
ಈ ಪರಂಗಿ ಕಾಯಿ. ಹಾಂ, ಮುಳ್ಳು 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 ಕಾಯಿ.
ಹೌದು.
ಅದನ್ನು ಮನೇಲಿ ತಗೊಂಡಿಟ್ರೆ ಗೊದ್ದ ಇರ್ತಾವಲ್ಲ, ಗೊದ್ದ ಗೊದ್ದ ಅಂತಾರಲ್ಲ, ದೊಡ್ಡದು ಕರುವೆ ಇರುವೆ, ಆ ಇರುವೆ ಅಷ್ಟು ಸಾಯ್ತಾವ ನೋಡ್ರಿ.
ಹಾಂ ಹಾಂ, ಹೌದು ಹೌದು. ಯಾವುದನ್ನು? ಇದರ ಹಣ್ಣನ್ನು ತಂದಿಟ್ರೆಯಾ?
ಇದ್ರ ಕಾಯಿಯನ್ನು ಮನೆಯಲ್ಲಿ ತಗೊಂಡೋಗಿಟ್ರೆ, ಕಟ್ಟಿಟ್ರೆ ಒಂದೇ ಒಂದು ಗೊದ್ದ ಇರಲಿ, ಬೆಲ್ಲ ಕಾಲ ಬರ್ತಾವ ನೋಡ್ರಿ ಗೊದ್ದ ಅಂತೇಳಿ, ಕಪ್ಪು ದೊಡ್ಡ ಇರುವೆ.
ಹಾಂ ಹಾಂ, ಹೌದು, ಗೊತ್ತಾಯಿತು. ದೊಡ್ಡಿರುವೆ
ಹಾಂ, ಅದು ಅಷ್ಟು ಸಾಯ್ತಾವ ನೋಡ್ರಿ, ಸಾಯ್ತಾವೆ.
ಸಾಯ್ತವೆ. ಅಂದರೆ ಇದು ಏನು
ಅಂದ್ರೆ ಅದಕ್ಕೆ ವಿಷಕಾರಿ ಆಗ್ತದೆ ಏನು ವಾತಾವರಣ.
ವಿಷಕಾರಿ ಆಗ್ತದೆ ಇದರ ಹಣ್ಣು.
ಕಾಯಿ ಕಾಯಿ ಇದು ಹಣ್ಣಾಗಲ್ಲ, ಇದು ಕಾಯಿನೇ ಅಂದ್ರೆ ಗಟ್ಟಿ.
ಕಾಯಿನೇ ಇರ್ತದೆ. ಹೌದು, ನಾನು ಕೆಲವು ಕಡೆಯಲ್ಲಿ ನೋಡಿದ್ದೇನೆ. ಹೌದು. ಓಹೋ, ಹಿಂಬಳ ಇದೆ ಅಲ್ಲ?
ಹ್ಞೂ
ಒಂದು ನಿಮಿಷ, ಹಿಂಬಳ ಎಲ್ಲಿದೆ? ಹ್ಞೂ, ಹೌದು.
ಅದು ಅದೇ ಕ್ಯಾಬ್ಗೆ ಹೂವು ಅಂತಲ್ಲ ನೀವು, ಆ ಹೂವೇ ಒಂದು ಗಂಟಾಗಿ ಈ ಬೇರೆ ಹಲಸಿನಕಾಯಿ ಟೈಪ್ನಲ್ಲಿ ಬರ್ತದೆ ನೋಡ್ರಿ ಅದು.
ಹ್ಞೂ ಹ್ಞೂ ಓಕೆ, ನೋಡಿ, ನನ್ನ ಕೆಲಸ ಅದು ಕೆಲಸ ಶುರು ಮಾಡ್ತಾ ನನ್ನ ಕೈಯಲ್ಲಿ.
ಇಲ್ಲ, ಅದು ಗಾಯ ಇದ್ದಲ್ಲಿ ಮಾತ್ರ ಕಚ್ಚೋದಂತೆ, ಅದಾಗದೇ ಗಾಯ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ.
ಅಲ್ಲಪ್ಪ,
ಅದಾಗ ಗಾಯ ಮಾಡೋದು ಭಾಳ ಕಡಿಮೆ.
ಹಾಂ, ಸಣ್ಣ ತೂತು ಮೈ ಮೇಲಿದ್ದ
ಹಾ ಹೌದು ಹೌದು.
ಏನಾದ್ರು ಸಣ್ಣ ಮಾರ್ಕರ್ ಇರ್ಬೇಕು ಅವಕ್ಕೆ.
ಹಾಂ, ಆ ಮಾರ್ಕಿನ ಮೂಲಕ ಅವುಗಳೇ ಮಾಡ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಹಾಂ, ನೋಡಿ ಇಲ್ಲಿ ಕೆಲಸ ಶುರು ಮಾಡ್ತದು.
ಅದು ಅದು ಏನಾದರೂ ಒಂದು ಮಾರ್ಕ್ ಇದ್ರೆ ಮಾತ್ರವ
ಇರ್ತದೆ.
ಹ್ಞೂ,
ಇಲ್ಲ ನೋಡಿ, ನನ್ನ ಕಾಲ್ ಮೇಲೆ ಮತ್ತೊಂದು ಬರ್ತಿತ್ತು ಇಲ್ಲಿ.
ಓ, ಇಲ್ಲೇ ಉಂಟಾ ತುಂಬ?
ಇರುತ್ತೆ ಇರುತ್ತೆ, ಇಲ್ಲಿರುತ್ತೆ
ಓ, ಸಿಕ್ಕಾಪಟ್ಟೆ ಇದೆ ಇಲ್ಲಿ.
ಹ್ಞೂ ಹ್ಞೂ,
ಇಲ್ಲಿರುತ್ತೆ, ಇದೆ. ಇಲ್ಲಿ ಕಚ್ಚಿ ಹಿಡ್ದಿದೆ ನೋಡ್ರಿ ಇದು.
ಓ, ಇಲ್ಲಿದೆ ಅಲ್ಲ.
ಇದೆ ಏನೊಂದು ಸಣ್ಣ ಮಾರ್ಕ್ ಇದ್ರೆ ಮಾತ್ರ ಕಚ್ಚಿ ಇರತ್ತೆ ನೋಡ್ರಿ.
ಹ್ಞೂ ಹ್ಞೂ, ಅಲ್ಲ.
ನೋಡಿ ಬಿಡಿಸ್ಲಿ ನೋಡ್ರಿ, ಇದೆ.
ಹ್ಞೂ, ಹೌದು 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 ಹೌದು.
ಇದು ಇದು ರಕ್ತ ಹೀರ್ಕೊಂಡಿದೆ ಈಗ, ಸಣ್ಣ ರಕ್ತ ಬಂದದಿದೆ.
ಹ್ಞೂ,
ಇದೆ ರಕ್ಷಣೆ ಐತೆ ನೋಡಿ, ಬಿಟ್ಟದೆ ನೋಡ್ರಿ, ಇದೆ ಇದೆ.
ಹಾಂ, ಓ, ಅಲ್ಲಿ ಉಂಟು ಏರ್ ಫಿಲ್ಟರ್ ಅಲ್ಲ,
ಹಾಂ, ಯಾರು ಬಿಟ್ಟಿದೆ? ಹ್ಞೂ, ಇದು ಇದು ಹಾಂ, ನೀರು ಅಂದರೆ ಅಲ್ಲಿ ಯಾರು ನೀನು ನೋಡಿ ಹೊರಗೆ ಬರುತ್ತೆ ನೋಡ್ರಿ ನೀರು ನೋಡಿ ಇದೆ.
ನೀರು ಬ್ಲಾಕ್ ಆಗದಾಗೆ. ಹಾಂ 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 ಹಾಂ, ಹೌದಲ್ಲ.
ಹ್ಞೂ, ಯಾರು ಕ್ಲೀನ್ ಮಾಡಲಿಕ್ಕೆ ಅದು ಆಟೋಮೆಟಿಕ್ಕಾಗಿ ಆಗ್ತಾ ಇರುತ್ತೆ. ಅದು ಯಾರು ಬಂದೊಳಾದರೆ ಆಟೋಮೆಟಿಕ್ಕಾಗಿ ಡೌನ್ ಆಗುತ್ತೆ, ಇದು ಡೌನ್ ಆಗುತ್ತೆ.
ಹಾಂ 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 ಹಾಂ, ಡೌನ್ ಆಗುತ್ತೆ. ಹಾಂ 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 ಹಾಂ.
ಯಾರು ಖಾಲಿ ಹಾಕಲು ಫುಲ್ ಇದಾಗುತ್ತೆ, ಬಂದಾಗತ್ತೆ.